Okay, thank you. ಅದೇ ರೀತಿಯಾಗಿ ಪಾಂಡು ಮಾಮ ಅವರು ಏಳ್ನೂರ ಒಂದು ರೂಪಾಯಿ ಕಾಣಿಕೆ ಕೊಟ್ಟಾರ. ನೂರು ರೂಪಾಯಿ ನಮ್ಮ ತಂಗಿಗೆ, ನೂರು ರೂಪಾಯಿ ನನಗೆ. ಇವ್ ಅವಿ ಆದ್ರೆ ಬರೀ ಈ ರೊಕ್ಕದಾಗ ಅಷ್ಟ ಪಾಲ.
ಹಾ
ಮತ್ ನೀ ಅಜ್ಜನ್ ಜೋಡಿನೂ ಹಂಚ್ಕೊಂಡಿ ಗಡಿ ಬಿರುಸೈತಿವ ಅಯ್ಯೋ.
ಅವಿ ನಿನಗ ಸಾಲಲ್ಲ ಪಾಪ, ಕೈಯಲ್ಲಿ ಕೊಡ್ತೀನಿ.
Hi, okay, thank you. ನಾನಾ
Okay, thank you, ಧನ್ಯವಾದಗಳು. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಯಾರು ಚಪ್ಪಾಳೆ ಹೊಡೆದಿರಿ ಆ ತಾಯಿ ಜಗನ್ಮಾತೆ ನಿಮ್ಗೆ ಆಯುಷ್ಯ ಆರೋಗ್ಯ ಸರಿ ಸಿರಿ ಸಂಪತ್ತು ಕೊಟ್ಟು ಕಾಪಾಡ್ಲಿ. ಇಷ್ಟು ಹೇಳಿದ್ರು ಯಾರು ಚಪ್ಪಾಳಿ ಹೊಡಿಲಾರ್ದ ಸುಮ್ ಕೂತೀರಿ, ಆ ತಾಯಿ ಲಗುನ ನಿಮ್ಮನ್ನ
ಹೈ ಏಯ
ಚಪ್ಪಾಳಿ ಹೊಡೆಯಂತ ಶಕ್ತಿ ಕೊಡ್ಲಿ ಅಂತ ನಾ ಕೇಳ್ತೀನಿ.
ನಮ್ಮ ಹೆಣ್ಮಕ್ಳು ಹೊಡೆದಾರ, ನಿಮ್ಮ ಹುಡುಗರು ಹೊಡೆದಿಲ್ಲ.
ಆಯ್ತ, ನಿಮ್ಮ ಮಂದಿ ಕೂಡ ಚಪ್ಪಾಳಿ ಹೊಡೆಸ್ ನೋಡೋಣ.
ನಮ್ಮ ನಮ್ಮ ಮಂದಿ. ಹಾ, ಆಗ
ಈಟ
ಇಟ ಅಲ್ಲ, ನಾಳೆ ಬೋಟಿ ಖಾವ್ಚ ಅವತ್ತು ಜಾಸ್ತಿ ಆಗತ್ತ.
ನೀ ಬೋಟ್ಯಾರ ಕಾಂಚ ಅನ್ನಾರ ಕಾಂಚ. ಈಗ ನಮ್ಮ ಹುಲಿಗಳು ನೋಡ ಗರ್ಜನೆ ಹೆಂಗಿರುತ್ತ.
ಹಾ, ಆಯ್ ತಿಂಡಿ ಕಾಯ್ತ ಮಾರ. ಆ ಹಮ ಬಾಟಿ ಕರ್ ಹಮ್ घालन ಹಮನೆ ಜಾಲ್ ಡಾವ್ಚ.
ತಿಂಡಿ ಗಿಂಡಿ ಅಂದೆ ಅಂದ್ರೆ ಮತ್
ಓಯ್ ಸುವಾರದ ಬಾಟಿ ಕಟ್ ಕರಾಚ ಹಮ್ ಇಸ್ ಅಥವಾ ರೊಕ್ಕ ನೀ ದೇಮ ನೋಡ, ನಾವು ನಾಳೆ ಕಟ್ ಮಾಡ್ತೀವಿ.
ನೀ ಬುಕ್ಕೆ ಕರ್ಬರೆ
ಯಾಕ
ಹೇಳ, ನೀ ಹೇಳ್ತನ,
ಯಾಕ
ನೀ ಹೇಳ, ನಾ ಹೇಳ್ತನ.
ಕೇಳೋತ್ರ ಕೇಳೋತ್ರ ಎರಡು ಏ ನೀ ಗೊತ್ತಾಗಲ್ಲ, ಅವ್ರಿಗೆ ಗೊತ್ತಾಕತಿ.
ಅಂದ್ರ ಹಂಗಿಲ್ಲದ ಅಣ್ಣ, ನನಗ್ ಗೊತ್ತಿರೋದು ಬುಕ್ಕೆ ಕರ್ಬರಿ ಯಾರು.
ಹಂಗಿರೋದಿಲ್ಲ ಅವು, ಅವು ಏಳೆಂಟು ಜಾತಿ ಅದಾವು.
ಹ ಈಗ ಕಾಕಂದ್ ಯಾವ್ದು ಕೇಳ.
ಕೇಳ, ನೀ ಕೇಳ್ಬಾ.
ಏ ಕಾಕಂದ್ ಯಾವ್ದನ?
ನೀನ್ ಹಾ ಹಿಂಗ್ ಗೊತ್ತಾಗ್ಬೇಕ ನಿನಗ. ಆ ಆ ಆ
ಕಾರ್ಬಾರಿ ನಾವು. ಹಾ ಕಾರ್ಬಾರಿ ನೋಡ್ ನಾವು ಜಾದವ್.
ಅದ ಜಾದವ್.
ಹಾ ಹಾ ನಿಮ್ಮ ಮಾವ ಜಾದವ್.
ಹಾ.
ಚಯ್ಯ ಚಯ್ಯ. ಓಕೆ, thank you, ಧನ್ಯವಾದಗಳು. ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಮತ್ತೆ ಚಿಗವ ನೀ ಮತ್ ಮುಂಜಾನೆ ಕಾಕಾಗ ಪಾಂಡು ಕಾಕಾಗ ಹೊರಗೆ ಚಯ್ಯ ಚಯ್ಯ ಅಂತ ನಿಂತೀನಿ. ಐಕ್ ಪಲ್ವಿ ಊರಿಗೆ ಹೋಗಿರ್ತಾಳ ಮುಗಿಸ್ಕೊಂಡು. ನಾಳೆ ಮತ್ ನೀ ಕಾಕನ ಒಳಗ್ ಕರ್ಕೊಬಾದ್ರ ಚಯ್ಯ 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 ಚಯ್ಯ. Okay, thank.
ಇವ್ರನ್ನ ನೋಡಿ ಸುಮ್ಮನೆ ಹ್ಯಾಂಗಿರ್ಲಿ, ಸ್ವಲ್ಪ ಟ್ರ್ಯಾಕ್ ಬರ್ಲಿ ಮಾನಿಟ್ರ್. ನಿನ್ನ ನೋಡಿ
ಸುಮ್ಮನಿರಲೇ ಮುಡುವಲ್ಲೇ
ಹುಚ್ಚು ಹಿಡಿದು ಆಗೈತಿ ಶತಮಾನ.
I ವಿಲಿ ವಿಲಿ ಒತ್ತೋಟ ತಲೆದುಂಬಿಗೆ ಮುತ್ತೋಟ ನನ್ನ ಮ್ಯಾಲ ಗದಸೀಟಿಗೆ ಅನುಮಾನ.
ಒಂಟಿ ತನಕ ಶಟಿಬ್ಯಾನೆ ಬರಲಿ,
ಈ ವಿರಹಕ ಬಿಸಿಗಾಳಿ ಸಿಗಲಿ.
ಗಿಡದ ತಪ್ಪಿಕೊಂಡೇನಿ ಬಬ್ಬಲಿಗೆ ಮ್ಯಾಗ ಆಗಿದ್ದಾಗ್ಲಿ.
ಈ ಹುಡುಗನ ನೋಡಿ ಸುಮ್ಮನಂಗಿರಲೇ, ಆ ಮಾವನ ನೋಡಿ ಸುಮ್ಮನಂಗಿರಲೇ,
ಇವ್ರನ್ನ ನೋಡಿ ಈ ಹುಡುಗರು ನೋಡಿ ಸುಮ್ಮನಿರ್ಲಿ. ಸುಮ್ಮನ್ ಹ್ಯಾಂಗಿರ್ಲಿ.
ಓಕೆ, thank you. ಅದೇ ರೀತಿಯಾಗಿ ಪಾಂಡು ಮಾಮ ಅವರು ಏಳ್ನೂರ ಒಂದು ರೂಪಾಯಿ ಕಾಣಿಕೆ ಕೊಟ್ಟಾರ. ನೂರು ರೂಪಾಯಿ ನಮ್ಮ ತಂಗಿಗೆ, ನೂರು ರೂಪಾಯಿ ನನಗೆ. ಇವ್ ಅವಿ ಆದ್ರೆ ಬರೀ ಈ ರೊಕ್ಕದಾಗ ಅಷ್ಟ ಪಾಲ.
ಹಾ
ಮತ್ ನೀ ಅಜ್ಜನ್ ಜೋಡಿನೂ ಹಂಚ್ಕೊಂಡಿ ಗಡಿ ಬಿರುಸೈತಿವ ಅಯ್ಯೋ.
ಅವಿ ನಿನಗ ಸಾಲಲ್ಲ ಪಾಪ, ಕೈಯಲ್ಲಿ ಕೊಡ್ತೀನಿ.
Hi, okay, thank you. ನನ್ನ
Okay, thank you, ಧನ್ಯವಾದಗಳು. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಯಾರು ಚಪ್ಪಾಳೆ ಹೊಡೆದಿರಿ ಆ ತಾಯಿ ಜಗನ್ಮಾತೆ ನಿಮ್ಗೆ ಆಯುಷ್ಯ ಆರೋಗ್ಯ ಸರಿ ಸಿರಿ ಸಂಪತ್ತು ಕೊಟ್ಟು ಕಾಪಾಡ್ಲಿ. ಇಷ್ಟು ಹೇಳಿದ್ರು ಯಾರು ಚಪ್ಪಾಳಿ ಹೊಡಿಲಾರ್ದ ಸುಮ್ ಕೂತೀರಿ, ಆ ತಾಯಿ ಲಗುನ ನಿಮ್ಮನ್ನ
ಐ ಏಯ
ಚಪ್ಪಾಳಿ ಹೊಡೆಯಂತ ಶಕ್ತಿ ಕೊಡ್ಲಿ ಅಂತ ನಾ ಕೇಳ್ತೀನಿ.
ನಮ್ಮ ಹೆಣ್ಮಕ್ಳು ಹೊಡೆದಾರ, ನಿಮ್ಮ ಹುಡುಗರು ಹೊಡೆದಿಲ್ಲ.
ಆಯ್ತ, ನಿಮ್ಮ ಮಂದಿ ಕೂಡ ಚಪ್ಪಾಳಿ ಹೊಡೆಸ್ ನೋಡೋಣ.
ನಮ್ಮ ನಮ್ಮ ಮಂದಿ. ಹಾ, ಆಗ
ಈಟ
ಇಟ ಅಲ್ಲ, ನಾಳೆ ಬೋಟಿ ಖಾವ್ಚ ಅವತ್ತು ಜಾಸ್ತಿ ಆಗತ್ತ.
ನೀ ಬೋಟ್ಯಾರ ಕಾಂಚ ಅನ್ನಾರ ಕಾಂಚ, ಈಗ ನಮ್ಮ ಹುಲಿಗಳು ನೋಡ ಗರ್ಜನೆ ಹೆಂಗಿರುತ್ತ.
ಹಾ, ಆಯ್ ತಿಂಡಿ ಕಾಯ್ತ ಮಾರ. ಆ ಹಮ ಬಾಟಿ ಕರ್ ಹಮ್ घालन ಹಮನೆ ಜಾಲ್ ಡಾವ್ಚ.
ತಿಂಡಿ ಗಿಂಡಿ ಅಂದೆ ಅಂದ್ರೆ ಮತ್
ಓಯ್ ಸುವಾರದ ಬಾಟಿ ಕಟ್ कराचा ಹಮ್ is आता ರೊಕ್ಕ ನೀ ದೇಮ ನೋಡ, ನಾವು ನಾಳೆ ಕಟ್ ಮಾಡ್ತೀವಿ.
ನೀ ಬುಕ್ಕೆ ಕರ್ಬರೆ
ಯಾಕ?
ಹೇಳ, ನೀ ಹೇಳ್ತನ,
ಯಾಕ?
ನೀ ಹೇಳ, ಹೇಳ್ತನ
ಕೇಳೋತ್ರ ಕೇಳೋತ್ರ ಎರಡು.
ಅಂದ್ರ ಹಂಗಿಲ್ಲದ
ಏ ನಿಂಗೆ ಗೊತ್ತಾಗಲ್ಲ, ಅವ್ರಿಗೆ ಗೊತ್ತಾಕತಿ.
ಅಣ್ಣ. ನನಗ್ ಗೊತ್ತಿರೋದು ಬುಕ್ಕೆ ಕರ್ಬರಿ ಯಾರು.
ಹಂಗಿರೋದಿಲ್ಲ ಅವು.
ಹ
ಅವು ಏಳೆಂಟು ಜಾತಿ ಅದಾವು.
ಈಗ ಕಾಕಂದ್ ಯಾವ್ದು ಕೇಳ.
ಕೇಳ, ನೀ ಕೇಳ್ಬಾ.
ಏ ಕಾಕಂದ್ ಯಾವ್ದನ?
ನೀನ್ ಹಾ ಹಿಂಗ್ ಗೊತ್ತಾಗ್ಬೇಕ ನಿನಗ. ಆ ಆ ಆ
ಕಾರ್ಬಾರಿ ನಾವು. ಹಾ ಕಾರ್ಬಾರಿ ನಾವು ನಾವು ಜಾದವ್.
ಅಜ್ಜ ಜಾದವ್.
ಹಾ ಹಾ ನಿಮ್ಮ ಮಾವ ಜಾದವ್.
ಹಾ.
ಚಯ್ಯ ಚಯ್ಯ. ಓಕೆ, thank you, ಧನ್ಯವಾದಗಳು. ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ. ಮತ್ತೆ ಚಿಗವ ನೀ ಮತ್ ಮುಂಜಾನೆ ಕಾಕಾಗ ಪಾಂಡು ಕಾಕಾಗ ಹೊರಗೆ ಚಯ್ಯ ಚಯ್ಯ ಅಂತ ನಿಂತೀನಿ. ಐಕ್ ಪಲ್ವಿ ಊರಿಗೆ ಹೋಗಿರ್ತಾಳ ಮುಗಿಸ್ಕೊಂಡು. ನಾಳೆ ಮತ್ ನೀ ಕಾಕನ ಒಳಗ್ ಕರ್ಕೊಬಾದ್ರ ಚಯ್ಯ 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 ಚಯ್ಯ. Okay, thank you. ಕೇಳಿ ಈಗ ಮತ್ತೊಂದು ಸೊಗಸಾದ ಗೀತೆ ನಮ್ಮ ವಿಷ್ಣು ಅಣ್ಣ ಅವರ ಒಂದು ಅದ್ದೂರಿಯಾದ ಕಲಾ ತಂಡ. ರಗಡ ಮಂದಿ ಕರ್ಕೊಂಡ್ ಬರ್ತಾನ, ಮಾಲಕದನ, ಏನ್ ಮಾಡಿದ್ರು ನಡಿತೈತಿ. ರೊಕ್ಕ ಕೊಡ್ತಾರ್ತಾನ, ಮಂದಿಗೆ ಪಾಲಾಗ್ತ.
Manjunath Talbhavi karaoke maker.
ನಾಗಿ ನಿನ್ನ ಗಿಡದಾಗೆಷ್ಟ ಭಾರಿ ಮಾವಿನಕಾಯಿ, ಕಲ್ಲ ಬಗದ ಕೆಡಬಾಲೇನ ಸಣ್ಣ ಮೇಡಿಗಾಯಿ.
ಹೌದಾ?
ಗಿಡದಾಗೆಷ್ಟ ಬಾರಿ ಮಾವಿನಕಾಯಿ, ಕಲ್ಲ ಬಗದ ಕೆಡವಲೇನ ಸಣ್ಣ ಮಿಡಿಗಾಯಿ, ಸಿಟ್ಟು ಮಾಡಿ ನಾಗಿಯಾಕ ತಗದಿ ನಿನ್ನೌನ ಬಾಯಿ. ಓ ಸಿಟ್ಟು ಮಾಡಿ ನಾಗಿಯಾಕ ತಗದಿ ಕಿಸಬಾಯಿ. ಹಡಿ ಮಸ್ತರೇ.
ತಾಯಿ ನೋಡಿ ಕಲ್ಲ ಬಗದ ಹಲ್ಲ ಮುರ್ಕೋ ಬ್ಯಾಡ, ಹಿಡ್ದ ಹತ್ತಿ ಮಂಗ್ಯಾನಂಗ ಹೊಡದಿ ಮಾಡ ಬ್ಯಾಡ, ಹಣ್ಣಾಗೋ ತನಕ ಹುಡುಗನಿ ಕೈ ಹಾಕ ಬ್ಯಾಡ.
ಹೌದು ಹೌದು. ಏ
ಓ ಹಣ್ಣಾಗೋ ತನಕ ಹುಡುಗನಿ ಕೈ ಹಾಕ ಬ್ಯಾಡ. ಹೌದಾ?
ಹಂಗ ನಡಿ. ಹೌದು ಉಚ್ಕ. ಮಾವಿನಕಾಯಿ ತಿನ್ನುವ ಆಸೆಯಾಗೈತಿ, ಕಲ್ಮಿಕಾಯಿ ನೋಡಿ ಜೀವ ಬೇಡೈತಿ.
ಹೌದಾ?
ಆ
ಹಣ್ಣು ಕಾಯಿ ಸೀಸನಿಗೆ ಬರತೈತಿ, ಹಸಿ ಮಾವಿನಕಾಯಿ ಒಯ್ದ ಏನ ಮಾಡತೀಯ?
ಏಹೆ. ಮಾವಿನಕಾಯಿ ಹೊಳ ಮಾಡತನ, ಅರಸಿನ ಪುಡಿ ಉಪ್ಪ ಹಾಕಿ ಇಡತನ, ಉಪ್ಪಿನ ಕಾಯಿ ಹಾಕತನ ವರ್ಷ ಪೂರ ತಿಂತನ.
ತಾಯಿ ನೋಡಿ ಕಲ್ಲ ಒಗದ ಹಲ್ಲ ಮುರ್ಕೋ ಬ್ಯಾಡ, ಗಿಡದಾಗ ಹತ್ತಿ ಮಂಗ್ಯಾನಂಗ ಹೊಡದಿ ಮಾಡಬ್ಯಾಡ, ಸಿಟ್ಟು ಮಾಡಿ ನನಗ ಹುಡುಗನಿ ಕೈ ಹಾಕಬ್ಯಾಡ. ಓ ಸಿಟ್ಟು ಆಗೋ ತನಕ ಹುಡುಗನಿ ಕೈ ಹಾಕಬ್ಯಾಡ.
ಹೌದು ಚಯ ಚಯ. ಆಹಾ
ಹೇಳ.
ಇನಿಯ ಹಂಗ ಗಿಡದಾಗ ಹತ್ತಿ ತಿಂದ ನೋಡ್ಲೇನ, ಹಣ್ಣು ಕಾಯಿ ರುಚಿಯ ನೋಡಿ ಹೀರಿ ಬಿಡಲೇನ.
ಆಗುಲ್ಲ ಆಗುಲ್ಲ.
ಎಲ್ಲ ಆ
ಏ ಸ್ವಲ್ಪ ದಿವಸ ಬಿಟ್ಟು ಬಾರ ಹರದ ಕೊಡ್ತೇನ, ಆತರಗೆಟ್ಟ ಹುಚ್ಚರಂಗ ಮಾಡತೀಯೇನ?
ಬೇಡ. ಬ್ಯಾರೆಯ ಹುಡುಗ ತಿಂದ ಹೋದರ, ಅನ್ನ ತಿಂದು ಗೊತ್ತ ಬಿಟ್ಟ ಓಡಿ ಹೋದರ ಗೊತ್ತ.
ಹೌದಾ? ಹುಡುಗ ಹಂಗೇನಿಲ್ಲ, ನಿನಗ ಕೊಡ್ತೇನಲ್ಲ, ಚಿಂತೆ ಮಾಡಬೇಡ ಬಿಲ್ಕುಲ್ಲ.
ನಾಗಿ ನಿನ್ನ ಗಿಡದಾಗೆಷ್ಟ ಬಾರಿ ಮಾವಿನ ಕಾಯಿ ಕಾಯಿ, ಕಲ್ಲ ಬಗದ ಕೆಡವಲೇನ ಸಣ್ಣ ಮೀಡಿಗಾಯಿ, ಸಿಟ್ಟು ಮಾಡಿ ನಾಗಿಯ ತಗದಿ ನಿನ್ನ ಬಾಯಿ.
ಹೌದಾ?
ಏ ಸಿಟ್ಟು ಮಾಡಿ ನಾಗಿಯಾಗ ತಗದಿ ನಿನ್ನ ಬಾಯಿ.
ತಾಯಿ ನೋಡಿ ಕಲ್ಲ ಒಗದ ಹಲ್ಲ ಮುರ್ಕೋ ಬ್ಯಾಡ, ಹಿಡ್ದ ಕತ್ತಿ ಮಂಗ್ಯಾನಂಗ ಹೊಡದಿ ಮಾಡಬ್ಯಾಡ, ಹಣ್ಣು ಆಗೋ ತನಕ ಹುಡುಗನಿ ಕೈ ಹಾಕಬ್ಯಾಡ.
ಓ ಅಡ್ಡು ಆಗೋ ತನಕ ಹುಡುಗ ನೀ ಕೈ ಹಾಕಬ್ಯಾಡ.
ನನ್ನೆದೆಯ ಮ್ಯಾಲ ತೆಲಿಗಿಟ್ಟು ಗಲ್ಲ ಸವರಿದೆಲ್ಲ ಒತ್ತು, ನನ್ನ ಕಣ್ಣಾಗ ಕಣ್ಣಿಟ್ಟು ಕನ್ನ ಪಿಳಿಕಿಸಿ ಹೇಳಿದ ಮಾತು ನೆನಪಿಲ್ಲವೇ ಡುಮ್ಮಿ, ನೆನಪಿಲ್ಲವೇ, ಬರುದಿಲ್ಲವೇ ಚಯ ಚಯ.
ಓಕೆ, ಮತ್ತೆ ನಮ್ಮ ರಮೇಶ್ ಅವರು ಕೂಡ ಮತ್ತೊಂದು ಗೀತೆಗೆ ಧ್ವನಿ ಹಾಕಬೇಕು.
ಬರ್ಲಿ. ಸಾರಿಗಮಪದ ಖ್ಯಾತ ಗಾಯಕರು ನಮ್ಮ ರಮೇಶ್ ಲಮಾಣಿ ಅಣ್ಣಾಜಿಯವರ ಧ್ವನಿಯಲ್ಲಿ ಇನ್ನೊಂದು ಗೀತೆಯನ್ನ ಕೇಳ್ಕೊಂಡು ಬರೋಣ. ಅಧೂರಿಯಾಗಿರುವಂತಹ ಕಾರ್ಯಕ್ರಮ ಇದು. ನಿಮ್ಮ ಉತ್ತರ ಕರ್ನಾಟಕದ ಹೆಮ್ಮೆಯ ಕಲಾವಾದಿಗೋಷ್ಠಿ ಡಾನ್ಸರ್ ವಿಷ್ಣು ಮುದ್ದೇಬಿಹಾಳವರ ಸಾರಥ್ಯದಲ್ಲಿ ಮುನ್ನುಗ್ತಿರುವಂತಹ ಅದ್ವಿಕಾ ಮೆಲೋಡಿಸ್ ಕಲಾ ತಂಡ. ಯಾವುದೇ ಶುಭ ಸಮಾರಂಭಗಳಿಗೆ ಕರೆ ಮಾಡಿ ಅಂತ ಹೇಳ್ತಾ ಇದ್ದೀವಿ. ಅದ್ಧೂರಿಯಾಗಿರುವಂತಹ ಸತತವಾಗಿ ಈ ಊರಿಗೆ ಅತಿ ಹೆಚ್ಚು ಬಾರಿ ನೀವು ಬರಮಾಡ್ಕೊಳ್ತಾ ಇದ್ದೀರಿ. ಎಸ್.
ಬ್ಯಾಡಂತ ಬಿಟ್ಟೇನ ಗೆಳತಿ ಬಡವನ, ಮರೆತ ಕುಂತೇನ ಗಂಡನ ಪ್ರೀತಿನ. ಮನಸ್ಸಿಗೆ ಬಂದಾಗ ನಿನ್ನ ನೆನಪಲ ಕಣ್ಣಾಗ, ನನ್ನ ಪ್ರೀತಿ ಮರೆತ ವಾದಿ ಕ್ಷಣದಾಗ. ನಿನ್ನ ನೆನಪ ಬಂದಾಗ ಮನಸ್ಸಿಗೆ ಸೊಗಸಿಲ್ಲ, ನೀವಾದ ಮ್ಯಾಲ ದೂರ ಮರಿಯಾಕ ಮನಸ್ಸಿಲ್ಲ. ನನ್ನ ಪ್ರೀತಿ ಮುಚ್ವಾದಿ ಮಣ್ಣಾಗ,
ಆಹಾ,
ಮರೆತ ಕುಂತೇನ ಗಂಡನ ಮನೆಯಾಗ.
ಸನ್ನಾಕಿ ಸನ್ನಾಕಿ
ನನ್ನ ಪ್ರೀತಿ ಮರತಾಕಿ, ಮರತ ಮುಂಜಾನ ನೀ ಹಂಗ ಹೋಗಾಕಿ.
ಹೌದು. ವಾ ರಮೇಶ.
ಕರೆದಾಗ ಬರ್ತಿದ್ದೆಲ್ಲ ಅನ್ನದ ರಾತ್ರಿ ಹಗಲ, ಯಾರ ಚಿಂತ್ರಿ ನಿನಗ ಇಲ್ಲ, ನಿನ್ನಷ್ಟ ಧೈರ್ಯ ನನಗ ಇಲ್ಲ.
ಆಹಾ, ನಿನ್ನಷ್ಟ ಧೈರ್ಯ ನನಗ ಇಲ್ಲ, ನಿನ್ನಷ್ಟ ಧೈರ್ಯ ನನಗ ಇಲ್ಲ. ಮನಿಗೆ ಬಂದಾಗ ನಾನ ಚಾ ಕುಡಿ ಅಂತ ಹೇಳಾಕಿ ನೀನ, ಏನ ಕೆಟ್ಟ ಮಾಡಿನ ನಾನು ಬಿಟ್ಟ ಹೋಗಲಾಕ ನಿಂತಿದಿ ನೀನ.
ನಿನ್ನ ಪ್ರೀತ್ಯಾಗ ಆಗಿನಿ ಹಾಳ, ನಿನ್ನ ಚಿಂತ್ಯಾಗ ತಿಂದಿಲ್ಲ ಕೂಳ. ನಿನ್ನ ಪ್ರೀತ್ಯಾಗ ಆಗಿನಿ ಹಾಳ, ನಿನ್ನ ಚಿಂತ್ಯಾಗ ತಿಂದಿಲ್ಲ ಕೂಳ. ಬಿಟ್ಟು ಹಾದಿ ಗೆಳತಿ ನನ್ನ ಬೆರಳ,
ಬಿಟ್ಟು ಹಾದೋ ನನ್ನ
ನಾ ಮೊದಲ ಆಗಿನಿ ಹೋಗ ಮಳ್ಳ.
ಸಣ್ಣಾಕಿ ನನ್ನಾಕಿ ನಿಡುಗುಂದಿ ಸಾಲಿಗೆ ಬರುವಾಕಿ, ನನ್ನ ಪ್ರೀತಿ ಮರತ ದೂರ ಹೋದಾಕಿ.
ಗೆಳತಿ ನಾವು ತಿರುಗಿದ ಜಾಗ ನೆನಪಾಕೈತಿ ಈಗ, ಯಾರ ಕಲಿಸಿ ಕೊಟ್ಟರ ನಿನಗ ನೋಡವಲ್ಲಿ ನನ್ನ ಮಾರೀಗ,
ನೋಡವಲ್ಲಿ ನನ್ನ ಮಾರೀಗ,
ನೋಡವಲ್ಲಿ ನನ್ನ ಮಾರೀಗ.
ಕೇಳಿದಾಗ ಕೊಡ್ತಿದ್ದ ಮುತ್ತ ಗೆಳತಿ ನೀನು ನೋಡಕ ಮಸ್ತ, ಮಾತಿಗೊಮ್ಮೆ ಅನ್ನತಿದ್ದ ದೋಸ್ತ ನೀನ ನನಗ ಯಾವತ್ತು ಸ್ವಂತ.
ಬೆಳಗಲಿಲ್ಲ ನನ್ನ ಮನಿ ಜ್ಯೋತಿ ನಿನ್ನ ಚಿಂತ್ಯಾಗ ಆಗಿನ ಸೋತ,
ಬೆಳಗಲಿಲ್ಲ ನನ್ನ ಮನೆ ಜ್ಯೋತಿ ನಿನ್ನ ಚಿಂತ್ಯಾಗ ಹೋಗಿ ಸೋತ.
ನೀ ಚಂದ ಇರಲಂತ ದೇವರಿಗೆ ಬಿಡುತ್ತನ, ನಿಜವಾದ ಪ್ರೀತಿ ಮರಿಬೇಡ ನನ್ನ ಚಿನ್ನ.
ಲವ್ವಾತೋ ಲಪಡಾತೋ ಮೊಂಡಿಯಾಗಿ ಮದುವೆ ಆತೋ, ಕೈ ಮುಗಿತೀನಿ ಮದುವೆಗೆ ಬಾರು ಅನ್ನತಿತ್ತು.
ಫೋನ ಹಚ್ಚತನ ಅಂದಿದ್ದಲ್ಲ ಅಂದಾಗ ಕುಸ್ತಿಯಾತಲ್ಲ, ಆದರೂ ನೀ ಹಚ್ಚಲಿಲ್ಲ ಮನದನ ಮಾತ ನೀ ಹೇಳಲಿಲ್ಲ,
ಮನದಾಗ ಮಾತ
ಹೇಳಲಿಲ್ಲ.
ಪ್ರೀತಿ ಮಾಡಿ ಮರೆಯಲಿ ಹಂಗ ಗೆಳತಿ ನೀವಾದ ಮ್ಯಾಗ, ಸುಖವಿರಲಿ ಹೋಗ ಗೆಳತಿ ಈ ನಿನ್ನ ಬಾಳಿನ್ಯಾಗ.
ಕಟ್ಟಿ ಮ್ಯಾಗ ಕುಂತಾಗ ಪಾದಿಯಲ್ಲ ಮನಿಯಾಗ, ನಿನ್ನ ನೆನಪ ಮರಿಬ್ಯಾಡ ಗೆಳತಿ ಗಂಡನ ಮನೆಯಾಗ. ಸೂಕ್ಷ್ಮ ಐತೋ ಈಗಿನ ದಿನಮಾನ ಮರಿಬ್ಯಾಡ, ಜಗಳ ತೆಗಿಬ್ಯಾಡ ಗೆಳತಿ ಮನೆಯಾಗ. ಮರತೋಗ ಮರತೋಗ ನನ್ನ ಪ್ರೀತಿ ಮರತೋಗ, ಮದುವ್ಯಾದ ಗಂಡನ ಜೋಡಿ ಬಾಳೋಗ.
ಬ್ಯಾಡೋಗ ಬ್ಯಾಡೋಗ ಹಿಂದಿನ ನೆನಪ ಬ್ಯಾಡೋಗ, ಊರಿಗೆ ಬಂದಾಗ ನನ್ನ ನೆನಸೋಗ.
ನಿನ್ನ ನೆನಪ ಬಂದಾಗ ಮನಸ್ಸಿಗೆ ಸೊಗಸಿಲ್ಲ, ನೀವಾದ ಮ್ಯಾಲ ದೂರ ಮರಿಯಾಕ ಮನಸ್ಸಿಲ್ಲ. ನನ್ನ ಪ್ರೀತಿ ಮುಚ್ವಾದಿ ಮಣ್ಣಾಗ ಹೋಗಿ ಕುಂತೇನ ಗಂಡನ ಮನೆಯಾಗ. ಬ್ಯಾಡಂತ ಬಿಟ್ಟೇನ ಗೆಳತಿ ಬಡವನ, ಕರ್ತ ಕುಂತೇನ ನನ್ನ ಪ್ರೀತಿನ.
ಮನಸ್ಸಿಗೆ ಬಂದಾಗ ನಿನ್ನ ನೆನಪೆಲ್ಲ ಕಂಡಾಗ ನನ್ನ ಪ್ರೀತಿ ಮರತವಾದಿ ಕ್ಷಣದಾಗ.
Okay, thank you.
ಧನ್ಯವಾದಗಳು.
Yes, okay, ಬರ್ಲಿ ಆ, ಜೋರಾಗಿರುವ ಚಪ್ಪಾಳೆ ಆ, ನಮ್ಮ ರಮೇಶ್ ಅಣ್ಣಾಜಿಗೆ ಅಂತ ಹೇಳ್ತಾ ಆ, ಈಗ ಹೊಸದಾಗಿರುವಂತ.